ಅದೆಲ್ಲ ಇದು ಜಮ್ಮು ಕಾಶ್ಮೀರ ಆಮೇಲೆ ಬರ್ತೀನಿ ಟೆಂಟ್ಗಳ ಬಗ್ಗೆ ಮಾತಾಡ್ತೀನಿ ಒಳಗಡೆ ಹೋದ್ರೆ ಐವತ್ತು ಸಾವಿರ ರೂಪಾಯಿ ಒಂದು ಲಕ್ಷ ಏಳು ಲಕ್ಷ ರೂಪಾಯಿ ಟೆಂಟ್ಗಳು ಎಲ್ಲ ವಿ ಐ ಪಿಗಳಿಗೆ ಯಾರು ಚಾರ್ಟರ್ ಫ್ಲೈಟ್ನಾಗ ಬರ್ತಾರೆ ಅದು ಆಗಿರ್ತಕ್ಕಂಥದ್ದು ಬೇರೆ ಬಡವರು ಹೋದರು ಆಯಿತು ನಾನು ಕೇಳ್ತಕ್ಕಂಥ ಪ್ರಶ್ನೆ ಅವ ಟಿಕೆಟ್ ಪ್ರೈಸ್ ಇನ್ಕ್ರೀಸ್ ಮಾಡಿದ್ರಲ್ಲ ನೀವು ಯಾಕೆ ಮಾತಾಡಲಿಲ್ಲ ಫ್ರೀ ಬಿಡಬೇಕಾಗಿತ್ತು ನೀವೆಲ್ಲರಿಗೆ ಟಿಕೆಟು ಎಲ್ಲ ಹಿಂದೂಗಳಿಗೆ ನೀವು ಫ್ರೀ ಮಾಡ್ಬೋದಾಗಿತ್ತಲ್ಲ ಟಿಕೆಟ್ ಯಾಕೆ ಮಾಡಲಿಲ್ಲ ಅಲ್ಲೇ ದುಡ್ಡು ಮಾಡ್ಕೊಂಡ್ಬಿಟ್ರು ದುಡ್ಡು ಅಲ್ಲೇ ಮಾಡ್ಕೊಂಡಿರೋದು ಈಗ ಮೊನ್ನೆ ಅಷ್ಟೆಲ್ಲ ಮಾತಾಡಿದ್ರು ಜಮ್ಮು ಕಾಶ್ಮೀರನಾಗ ಅಲ್ಲೇ ಇದ್ದೀನಿ ನಾನು ಅಲ್ಲೇ ಇದ್ದೀನಿ ನಮ್ಮ ಜನ ಕೇಳಿ ಅರವತ್ತು ಸಾವಿರ ರೂಪಾಯಿ ಟಿಕೆಟ್ ಬಡವರು ಹೆಂಗಿತ್ತು ಕರ್ಕೊಂಡು ಆರ್ ಲಕ್ಷ ರೂಪಾಯಿ ಖರ್ಚು ಬೇರೆ ಪ್ರಶ್ನೆ ಮತ್ತೆ ಇವ್ರು ಯಾಕೆ ಮಾಡಬಾರ್ದಾಗಿತ್ತು ಇವತ್ತು ಇಂಡಿಯನ್ ಏರ್ಲೈನ್ಸ್ ಎಲ್ಲಿದೆ ಇವತ್ತು ಏರ್ ಇಂಡಿಯಾ ಎಲ್ಲಿದೆ ಇವತ್ತು ಏರ್ ಇಂಡಿಯಾ ಎಲ್ಲಿದೆ ಏರ್ ಇಂಡಿಯಾ ಬಗ್ಗೆ ಎಲ್ಲ ಮಾತಾಡ್ತಾರೆ ಇವರು ಸುಮ್ಮನೆ ದಯಮಾಡಿ ನನ್ನ ಮನವಿ ಏನಂತಂದ್ರೆ ಆಗಲಿ ಚರ್ಚೆಗಳು ಒಳ್ಳೆಯದ ಬಗ್ಗೆ ಆಗಿರಲಿ ನಾವೇನು ಕಾಂಗ್ರೆಸ್ ಗ್ರೇಟ್ ಅಂತ ಹೇಳ್ಕೋಳಕ್ ಹೋಗುದಲ್ಲ ಆದ್ರೆ ನೀವೇನು ಇಪ್ಪತ್ನಾಲ್ಕು ತಾಸು ಗ್ರೇಟು ಗ್ರೇಟು ಬರೇ ಮುಸ್ಲಿಮಿಗೆ ಬೈ ಅದು ಗ್ರೇಟ್ ಬಿಟ್ರೆ ಇನ್ನು ಏನೇನಿಲ್ಲ ಇಪ್ಪತ್ನಾಲ್ಕು ತಾಸು ಹನ್ನೊಂದು ವರ್ಷ ದಿನಾ ಬೆಳಿಗ್ಗೆ ಇದ್ರೆ ಸಾಯಂಕಾಲವರೆಗೆ ಮುಸ್ಲಿಮು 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 ದಯಮಾಡಿ ಬಿಜೆಪಿ ಯುವ ನಾಯಕರಲ್ಲಿ ಹೊಸ ದೇಶ ಆಗಲಿ ಹೊಸ ವಿಚಾರಗಳ ಬಗ್ಗೆ ಮಾತಾಡಣ ಮಾತಾಡೋಣ ವೈಯಕ್ತಿಕವಾಗಿ ಡಿಫರೆನ್ಸ್ಗಳು ಇರ್ಬೋದು ರಾಜಕೀಯವಾಗಿ ಡಿಫರೆನ್ಸ್ಗಳು ಇರ್ಬೋದು ದೇಶದ ವಿಷಯ ಬಂದಾಗ ತಪ್ಪಿದ್ರೆ ತಪ್ಪಂತ ಒಪ್ಕೊಳ್ಳೋಣ ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ ಅದು ಬಿಟ್ಕೊಂಡು ಮುಸಲ್ಮಾನರು ಮುಸಲ್ಮಾನರು ದಿನಾ ಬೆಳಗ್ಗೆ ಇದ್ರೆ ಮುಸಲ್ಮಾನರು ನಾನು ಅಲ್ಲೇ ನಮ್ಮ ತಾಯಿ ಪ್ರತಿ ಒಬ್ಬರಿಗೆ ಆರು ಕಿಲೋಮೀಟ್ರು ಏಳು ಕಿಲೋಮೀಟ್ರು ಎಗಲ ಮೇಲೆ ಎತ್ಕೊಂಡು ಕೆಳಗೆ ಬಂದಿದ್ದಾರೆ ಅದ್ರ ಬಗ್ಗೆ ಒಂದನ ಒಳ್ಳೇದು ಮಾತಾಡೋದು ಬೇಡ ಅದ್ರ ಬಗ್ಗೆ ಒಂದನ ಒಳ್ಳೇದು ಮಾತಾಡಬೇಡ ರಕ್ತ ಸೋರ್ಸ್ಕೊಂಡು ತಲೆ ಮೇಲೆ ಹಾಕೊಂಡು ಬಂದಿದ್ದಾರೆ ಎಲ್ಲ ಎರಡು ಸಾವಿರ ಜನಕ್ಕೆ ಅಲ್ಲಿಂದ ಇವಾಕ್ಯೂಟ್ ಮಾಡಿರ್ತಕ್ಕಂಥದ್ದು ಮೆಜಾರಿಟಿ ಅವರೇ ಮುಸಲ್ಮಾನರು ಅದ್ರ ಬಗ್ಗೆ ಏನು ಒಳ್ಳೇದೇನು ಚರ್ಚೆ ಮಾಡೋಣ ಟೆರರಿಸ್ಟ್ ಆಕ್ಟಿವಿಟಿ ಬಹುತೇಕ ಈ ದೇಶದಲ್ಲಿ ಇಲ್ಲಿವರೆಗೆ ಆಗಿರ್ತಕ್ಕಂಥದ್ದು ಪಾಕಿಸ್ತಾನ ಭಾಗಲಿಂದ ಹಾಗೆ ಆಗಿದೆ ಇವತ್ತ್ಯಾಕೆ ಜಾತಿಯತ್ತ ಮಾತನಾಡ್ತಿದ್ರಿ ಆಮೇಲೆ ಪುಲ್ವಾಮ ಸತ್ತೋದ್ರಲ್ಲ ಅವಾಗ ಅವ್ರು ಮಾಡಿರ್ತಕ್ಕಂಥದ್ದು ಟೆರರಿಸ್ಟ್ ಯಾವ ಜನಾಂಗದವ್ರವ್ರು ಸತ್ತೋರು ಯಾವ ಜನಾಂಗದವರು ಇದು ಎಲ್ಲಿವರಿಗಮ್ಮ ಇದೇ ಚರ್ಚೆ ಈ ದೇಶದಲ್ಲಿ ಕೈ ಮುಗಿದು ನನ್ನ ರಿಕ್ವೆಸ್ಟ್ ಇದೆ ವಿನಂತಿ ಇದೆ ಆಗಿರ್ತಕ್ಕಂಥದ್ದಕ್ಕೆ ಯಾರು ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ವಿಷಯನೇ ಇಲ್ಲ ಎಲ್ಲ ಪೊಲಿಟಿಕಲ್ ಪಾರ್ಟಿ ಇರ್ಬೋದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಇಡೀ ಹಿಂದೂ ಮುಸ್ಲಿಂ ಸಿಖ್ ಇಸಾಯಿ ಎಲ್ಲರೂ ಸೇರಿ ಅದನ್ನು ಕಂಡಿನ್ಯೂ ಮಾಡಿದ್ದಾರೆ ಇವರಿಗೆ ಬ್ಯಾಡೆ ಬೈಬೇಕು ಈಗ ಮತ್ತೆ ಚುನಾವಣೆ ಗೆಲ್ಬೇಕು ಬಿಹಾರ್ ಚುನಾವಣೆ ನೋಡ್ರಿ ಬರೆಯ ಪಾಕಿಸ್ತಾನ ಮುಗಿಸ್ಬಿಡ್ತೀನಿ ಪಾಕಿಸ್ತಾನ ಮುಗಿಸ್ಬಿಡ್ತೀನಿ ಬಿಹಾರ್ನಾಗ ಏನು ಅಂತ ಏನು ಹೇಳೋದಲ್ಲ ಇವತ್ತು ಬಿಹಾರ್ನಲ್ಲಿ ಒಂದು ಜಿಲ್ಲೆಯಲ್ಲಿ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥದ್ದು ನಲವತ್ತೆರಡು ಸಾವಿರ ರೂಪಾಯಿ ವರ್ಷಕ್ಕೆ ದಯಮಾಡಿ ಕೇಳಿಸ್ಕೊಳ್ಳಿ ಒಂದು ವರ್ಷದಲ್ಲಿ ಒಂದು ಜಿಲ್ಲೆಯಲ್ಲಿ ಆವರೇಜ್ ಹೇಳ್ತಾ ಇಲ್ಲ ಒನ್ ಆಫ್ ದ ಮೋಸ್ಟ್ ಬ್ಯಾಕ್ವರ್ಡ್ ಡಿಸ್ಟಿಕ್ ಇರ್ತಕ್ಕಂಥ ಒಂದು ಆ್ಯಾವ್ರೇಜ್ ನಿಮಗೆ ಹೇಳಿದ್ರೆ ಆ ದಿಸ್ಟ್ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ನಲವತ್ತೆರಡು ಸಾವಿರ ರೂಪಾಯಿ ಇದೆ ಪರ್ ಕ್ಯಾಪಿಟಲ್ ಇನ್ಕಮ್ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಈಗ ಅಲ್ಲಿ ಹೋಗಿ ಹೇಳೋದೇನಂತಂದ್ರೆ ಪಾಕಿಸ್ತಾನ ಮುಸ್ಲಮಾನ ಅಫ್ಘಾನಿಸ್ತಾನ ತಾಳಿ ಮಂಗಳ ಸೂತ್ರ ಬರೀ ಇವೇ ಇರ್ತಾವೆ ಈಗ ಚುನಾವಣೆ ಮುಗಿಯವರಿಗೆ ನೋಡ್ರಿ ಈ ಡೈಲಾಗ್ ಬಿಟ್ರೆ ಬೇರೆ ಡೈಲಾಗ್ಗಳು ಇರೋದಿಲ್ಲ